ನಮಸ್ತೆ ಸ್ನೇಹಿತರೆ, chaithu Besties YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಆರೋಗ್ಯಕರವಾದ ಹಾಗಲಕಾಯಿ ಪಲ್ಯಗೆ ಏನೇನು ಬೇಕು ನೋಡೋಣ ಬನ್ನಿ. ಟೊಮೊಟೊ, ಹಸಿಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಾಗಲಕಾಯಿ, ಸ್ವಲ್ಪ ಖಾರಕ್ಕೋಸ್ಕರ ಖಾರದ ಪುಡಿ, ಯೂಸ್ ಮಾಡ್ಕೊತಾ ಇದ್ದೀವಿ.
ಸಾಂಬಾರ್ ಪುಡಿ
ನೀವು ಬೇಕಾದರೆ ಗರಂ ಮಸಾಲನೂ ಯೂಸ್ ಮಾಡ್ಕೋಬೋದು. ಆಮೇಲೆ ಸಿಹಿಗೋಸ್ಕರ ಒಂದು ಸ್ವಲ್ಪ ಕಹಿ ಇರುತ್ತಲ್ವ, ಸ್ವೀಟ್ ಇಷ್ಟಪಡೋರು ಬೆಲ್ಲ ಹಾಕ್ಕೋಬೋದು. ಈಗ ಯಾವ ಥರ ಮಾಡೋಣ ಅಂತ ನೋಡೋಣವಾ. ಸ್ವಲ್ಪ ಪಾತ್ರೆ ಎಣ್ಣೆ ಬಿಟ್ಕೊಂಡು ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀವಿ. ಈ ಕರ್ಬೇವಿನ ಸೊಪ್ಪು ಒಗ್ಗರಣೆಗೇನು, ಈರುಳ್ಳಿ ಎಲ್ಲ ಹಸಿಮೆಣ್ಸಿಕಾಯಿ ಹಾಕಿರೋದ್ರಿಂದ ನಾವು ಖಾರದ ಪುಡಿನ ಒಂದು ಸ್ವಲ್ಪ ಕಮ್ಮಿ ಯೂಸ್ ಮಾಡ್ಕೊತಾ ಇದ್ದೀವಿ. ಈರುಳ್ಳಿ ಒಂದು ಸ್ವಲ್ಪ ಲೈಟ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡು, ತುಂಬ ಜನ ಹಾಗಲಕಾಯಿ ಇಷ್ಟಪಡಲ್ಲ, ಬಟ್ ಅದರಲ್ಲೇ ತುಂಬ ಹೆಲ್ತ್ ಬೆನಿಫಿಟ್ ಸಿಗೋದು ನಮಗೆ. ನೆಕ್ಸ್ಟು ಮೆಣಸಿನ್ಕಾಯಿನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಒಂದೇ ಸಲ ಹಾಕ್ಕೊಬಿಟ್ರೆ ಅದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ನೀರಿನ ಅಂಶ. ಹಾಗಾಗಿ ಈಗ ಟೊಮೆಟೊನ ಹಾಕೋಣ ಒಂದು ಸ್ವಲ್ಪ ಫ್ರೈ ಆದಮೇಲೆ. ಆದಷ್ಟು ಇನ್ಸ್ಟೆಂಟ್ ಪೌಡ್ರ್ಗಿಂತ ಮನೆಯಲ್ಲಿ ತಯಾರಿಸಿಕೊಳ್ಳುವ ಪೌಡ್ರನ್ನು ಯೂಸ್ ಮಾಡ್ಕೊಳ್ಳಿ, ಪುಡಿ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಅಡುಗೆ ಕೂಡ ತುಂಬ ರುಚಿಯಾಗಿ ಬರುತ್ತೆ. ಹೆಲ್ತ್ ವೈಸ್ ನೋಡೋಕ್ಕೋದ್ರೆ ತುಂಬ ಹೆಲ್ತಿಯಾಗೂ ಇರ್ತೀವಿ. ಲಾಸ್ಟಲ್ಲಿ ಏನು ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನು ಹಾಕ್ಕೊಳ್ಳೋಣ. ಬೆಲ್ಲ ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ. ಈ ಉಂಡೆ ಬೆಲ್ಲನೂ ಇರುತ್ತೆ, ಅಂಗಡಿಯಲ್ಲಿ ಪುಡಿ ಬೆಲ್ಲನೂ ಸಿಗುತ್ತೆ. ಈಗ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಹಾಗಲಕಾಯಿನ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಏನೆಲ್ಲ ಒಗ್ಗರಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ವಲ್ಲ, ಈಗ ಅದಕ್ಕೆ ಹಾಗಲಕಾಯಿನ ಸೇರಿಸ್ಕೊಳ್ಳೋಣ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಫುಲ್ಲು ಡ್ರೈ ಆಗಿರುತ್ತಲ್ಲ ಒಗ್ಗರಣೆಯಲ್ಲಿ. ಅದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಗ್ಗರಣೆ ಎಲ್ಲ ಕನ್ಸಿಸ್ಟೆನ್ಸಿಯಾಗಿ ಬೇಯಬೇಕಾದ್ರೆ ನೀರೆಲ್ಲ ಕಮ್ಮಿ ಆಗಿರುತ್ತೆ ಅಂಶ ಅದರಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಹಾಗಲಕಾಯಿ ಬೇಯಲಿಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀವಿ.
ಸಾಂಬಾರು ಪುಡಿ ಮನೇಲಿ ಮಾಡಿದ್ದಿಲ್ಲ ಅಂತಂದರೆ MTR packet ಬೇರೆ ಬ್ರ್ಯಾಂಡ್ ಸಿಗುತ್ತೆ, ಆ್ಯಡ್ ಮಾಡ್ಕೊಳ್ಳಿ.
ಖಾರ ಎಷ್ಟು ಬೇಕೋ ನೋಡಿಕೊಂಡು ಖಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಈಗ ನಾವು ಮೆಣಸಿನ್ಕಾಯಿ ಹಾಕಿದ್ವಿ ಅಂತ ಹೇಳಿದ್ವಲ್ಲ ಮುಂಚೆನೇ, ಹಾಗಾಗಿ ಖಾರದ ಪುಡಿಯನ್ನು ಸ್ವಲ್ಪ ಮಟ್ಟಿಗೆ ಬಳಸ್ತಾ ಇದ್ದೀವಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಪ್ಲೇಟನ್ನು ಕ್ಲೋಸ್ ಮಾಡಿದರೆ ಒಂದು 10 ನಿಮಿಷ ಬಿಟ್ಟರೆ ಹಾಗಲಕಾಯಿ ಪಲ್ಯ ರೆಡಿ.
ರುಚಿಕರವಾದ ಆರೋಗ್ಯಕರ ಹಾಗಲಕಾಯಿ ಪಲ್ಯ.